Welcome back to Shreesha Family YouTube channel. ನಾನು ಇವತ್ತು ನಿಮಗೊಂದು ಚಿಕ್ಕದಾಗಿರುವಂಥ ಮಾಹಿತಿಯನ್ನು ಕೊಡುವ ಅಂತೇಳಿ ಬಂದಿದ್ದು ನಾನು. ಏನು ಗೊತ್ತಾ, ಈ ಮಲ್ಲಿಗೆ ಗಿಡದಲ್ಲಿ ಎರಡು ಟೈಪ್ ಗಿಡಗಳಿದೆ. ಒಂದು ಒಂದು ದೊಡ್ಡ ಲೀಫ್ ಇರುವಂಥ ಗಿಡ ಇದೆ. ಓ, ಟ್ಯಾಂಕ್ ಫುಲ್ ಆಯಿತು, ಒಂದು ನಿಮಿಷ. ದೊಡ್ಡ ಲೀಫ್ ಇರುವಂಥ ಗಿಡ ಇರ್ತದೆ ನೋಡಿ, ಇದು ಈ ಥರದ ಗಿಡ. ಇದರಲ್ಲಿ ಮಲ್ಲಿಗೆ ಆಗೋದು ತುಂಬ ಕಮ್ಮಿ. ಇದು ನೋಡಿ, ಈ ಥರ ದೊಡ್ಡ ಗೆಲ್ಲು ಗೆಲ್ಲಾಗಿ ಹೋಗ್ತದೆ ನೋಡಿ. ಇದರಲ್ಲಿ ತುಂಬ ಕಮ್ಮಿ ಅಂತಲೇ ಹೇಳ್ಬೋದು, ಮಲ್ಲಿಗೆ ಆಗುವಂಥದ್ದು ತುಂಬಾ ಕಮ್ಮಿ. ಇನ್ನು ಚಿಕ್ಕ ಎಲೆ ಇರ್ತದೆ ನೋಡಿ, ಇದು ಸಹ ದೊಡ್ಡ ಎಲೆಯ ಒಂದು ಗಿಡನೇ. ಇದರಲ್ಲೆಲ್ಲ ಮಲ್ಲಿಗೆ ಆಗೋದು ತುಂಬ ಕಮ್ಮಿ. ಇದು ಸಹ ಹೌದು, ಇದು ಸಹ ದೊಡ್ಡ ದೊಡ್ಡ ಎಲೆ ಇರುವಂಥದ್ದು ನೋಡಿ. ಇದೆಲ್ಲ ಉಂಟಲ್ಲ, ಇದು ಸದಾ ಒಂದು ಮೀಡಿಯಮ್ ಇಲ್ಲ, ಇದು ಸಹ ಸೇಮ್ ಅದೇ ಅದೇ ಜಾತಿಗೆ ಸೇರಿದ್ದು. ಇದು ನಾನು ಲಾಸ್ಟ್ ಟೈಮ್ ತಂದು ನೆಟ್ಟ ಗಿಡ ಇದು. ಈ ಈ ಲೈನಲ್ಲಿ ಇರುವಂಥದ್ದೆಲ್ಲ ಇದೆಲ್ಲ ಸಹ ಅದೇನೆ ನೋಡಿ, ಕಾಣ್ತದೆ ನಿಮಗೆ. ಇದು ನೋಡಿ, ದೊಡ್ಡ ಗೆಲ್ಲಾಗಿ ಹೋಗ್ತದೆ ನೋಡಿ, ಈ ಥರ ಗೆಲ್ಲಾಗಿ ಹೋಗ್ತದೆ. ಇನ್ನು ಇದನ್ನು ಇಷ್ಟು ಕಟ್ ಮಾಡಿದರೂ ಸಹ ಅದರಲ್ಲಿ ಬರುವ ಚಿಗುರು ಸಹ ಹಾಗೆ ಉದ್ದಕ್ಕೆ ಹೋಗ್ತದೆ. ಸೊ ಇದೆಲ್ಲ ಆ ಸೈಜಲ್ಲಿರುವಂಥದ್ದು. ಮಲ್ಲಿಗೆ ಆಗುವುದಿಲ್ಲ ಅಂತಲ್ಲ, ಮಲ್ಲಿಗೆ ಆಗ್ತದೆ, ಬಟ್ ತುಂಬ ಅದಕ್ಕೆ ಕಂಪೇರ್ ಮಾಡಿದರೆ, ಅಂದರೆ ಆ ಚಿಕ್ಕ ಲೀಫ್ ಇರುವಂಥ ಗಿಡಕ್ಕೆ ಕಂಪೇರ್ ಮಾಡಿದರೆ ತುಂಬಾ ಕಮ್ಮಿ ಈ ಗಿಡದಲ್ಲಿ ಅಂತ ಹೇಳ್ಬೋದು. ಯಾಕೆ ಕಮ್ಮಿ ಅಂತ ಹೇಳಿದರೆ, ಅದೇ ಈ ಥರ ಹೋದರೆ ತುಂಬ ಗೆಲ್ಲು ಗೆಲ್ಲು ದುದ್ದಕ್ಕೆ ಹೋದರೆ ಹೂವಾಗೋದು ಕಮ್ಮಿ. ಯಾವಾಗಲೂ ಚಿಕ್ಕ ಗಿಡದಲ್ಲೇ ನೋಡಿದ್ರಲ್ಲಿ ಎಷ್ಟು ಮಲ್ಲಿಗೆ ಉಂಟು ಗೊತ್ತಾ. ನಾನು ನಿನ್ನೇನು ಮಾಡಿದೆ ಅಂತ ಹೇಳಿದರೆ, ಸಂಜೆ ಕೊಯ್ಲಿಲ್ಲ, ಎಲ್ಲ ಹಾಗೆಯೇ ಬಾಕಿಯಾಗಿದೆ ನೋಡಿ. ಇನ್ನು ಕೊಯ್ಲಿಕ್ಕೆ ಹೋದರೆ ತುಂಬ ಉಂಟು, ನನಗೆ ಟೈಮ್ಸ್ ಎಲ್ಲ ನೋಡಿ. ಇಲ್ಲಿ ಒಬ್ಬ ಬಂದು ಕೂತಿದ್ದಾನೆ. ಅಂದರೆ ನನ್ನ ಒಂದು ಆಕ್ರಿ ಶಾಪ್ ಅಂತಲೇ ಹೇಳ್ಬೋದು. ಎಲ್ಲ ವೇಸ್ಟನ್ನು ತಗೊಂಡು ಬಂದು ಇಲ್ಲಿ ಹಾಕ್ತೇನೆ, ಅದು ಅವನಿಗೆ ಒಳ್ಳೆಯದಾಗ್ತದೆ. ಮಾನಿಟ್ರ್ ಒಂದಿತ್ತು, ಅದು ಒಳ್ಳೆಯದಿತ್ತು ಮಾನಿಟ್ರ್, ಅದೆಲ್ಲ ಇವಾಗ ಹಾಳಾಗಿ ಹೋಯಿತು ನೋಡಿ. ಅಂದರೆ ಅಲ್ಲಿ ಕೆಳಗೆಲ್ಲ ತುಂಬ ವೇಸ್ಟೆಲ್ಲ ಇರ್ತವೆ, ವೇಸ್ಟಲ್ಲ ಒರಿಜಿನಲ್ ಸಾಮಾನನ್ನೇ ತಗೊಂಡು ಬಂದಿರ್ತಾರೆ ಅವ್ರ ಹಸ್ಬೆಂಡ್. ಸೊ ಅದನ್ನು ನಾನು ತಗೊಂಡು ಬಂದು ಮೇಲೆಲ್ಲ ಹಾಕ್ತೇನೆ, ಅದನ್ನು ಇವರು ಆಟ ಆಡ್ತಾರೆ. ಮತ್ತು ಅದು ಹೋಯ್ತು, ಅದರ ಪ್ಯಾನಲೆಲ್ಲ ಕಂಪ್ಲೇಂಟ್ ಬಂದಿದೆ ನೋಡಿ. ಇದು ಸಹ ಹಾಗೆ, ಈ ಗಿಡ ಉಂಟಲ್ಲ, ಇದು ಸಹ ಅದೇ ಆ ದೊಡ್ಡ ಲೀಫ್ ಇರುವಂತಹ ಗಿಡ ತಂದು ನೆಟ್ಟದ್ರು. ಅದರ ಮೊಗ್ಗು ಮಾತ್ರ ದೊಡ್ಡ ಮೊಗ್ಗು ನೋಡಿ. ಇದರ ಒಂದು ಪ್ರತ್ಯೇಕತೆ ಏನು ಅಂತ ಹೇಳಿದರೆ ಇದೇ ಪ್ರತ್ಯೇಕತೆ. ಹೂ ಮಾತ್ರ ದೊಡ್ಡದು ಅದರದ್ದು ಮೊಗ್ಗು. ಓಕೆ, ದೊಡ್ಡ ಲೀಫ್ ಇರುವಂಥ ಗಿಡನೂ ಹೌದು, ಅದು ದೊಡ್ಡ ಗೆಲ್ಲು ಗೆಲ್ಲು ದೊಡ್ಡದಾಗಿ ಹೋಗ್ತದೆ ನೋಡಿ. ಇದು ಸಹ ಸೇಮ್. ಇದು ನಾನು ಕೇರೆ ಬಳ್ಳಿ ನೆಟ್ಟದ್ದು ಅದರದ್ದು. ಅದರಲ್ಲಿ ಕೇರೆ ಬಳ್ಳಿ ಸಹ ಜಾಸ್ತಿ ಆಯಿತಾ, ಕೇರೆ ಬಳ್ಳಿ ಬರುವಂಥದ್ದು ಜಾಸ್ತಿ ಅದರಲ್ಲಿ. ಮೊಗ್ಗು ಮಾತ್ರ ಬೆಳಿಗ್ಗೆ ಕೊಯ್ಯುವಾಗೆಲ್ಲ ತುಂಬ ಫ್ರೆಶ್ ಆಗಿಯೇ ಕಾಣ್ತದೆ ನೋಡಿ. ಎಷ್ಟು ದೊಡ್ಡದಿದೆ ಗೊತ್ತಾ ಮೊಗ್ಗು ನೋಡಿ, ಇಲ್ಲಿ ಕಾಣ್ತದ. ಇದೆಲ್ಲ ದೊಡ್ಡ ದೊಡ್ಡ ಮೊಗ್ಗು ನೋಡಿ. ಇದೆಲ್ಲ ಸೇಮ್ ಅದೇ ಗಿಡ ನೋಡಿ.
ಇನ್ನು ಯಾವುದು ಗೊತ್ತಾ, ಇದು ಲಾಸ್ಟ್ ಟೈಮಿಗೆ ತಂದು ನೆಟ್ಟ ಗಿಡಗಳೆಲ್ಲ, ಅಂದರೆ ಕೇರೆಬಳ್ಳಿಯಲ್ಲೆಲ್ಲ ಮಾಡಿದ ಗಿಡ ಇದು, ನಾನೇ ಮಾಡಿದ ಗಿಡ ನೋಡಿ. ಇದೆಲ್ಲ ಅದೇ ಗಿಡ. ಇದರಲ್ಲಿ ತೋರಿಸ್ತೇನೆ ನಾನು. ಚಿಕ್ಕ ಲೀಫ್ ಇರುವಂಥ ಗಿಡ ಈ ಸೈಜಲ್ಲಿ ಇರ್ತದೆ ನೋಡಿ. ನೋಡಿ, ಇಲ್ಲಿ ಕಾಣ್ತದೆ ನೋಡಿ. ನೋಡಿ, ಇದೆಲ್ಲ ಚಿಕ್ಕ ಲೀಫ್ ಇರುವಂಥದ್ದು. ಇದರಲ್ಲಿ ಹೇಗೆ ಅಂತ ಹೇಳಿದರೆ ನೋಡಿ, ಈ ಥರ ಚಿಕ್ಕ ಚಿಕ್ಕದರಲ್ಲೇ ಒಂದು ಎಗ್ಗೆ ಬಂದು ಅಲ್ಲೇ ಮೊಗ್ಗು ಬರ್ತದೆ ಇದರಲ್ಲಿ, ಈ ಗಿಡದಲ್ಲಿ. ನಂಗೆ ಅದಂತೂ ತುಂಬ ಇಷ್ಟ. ನಾನು ಫಸ್ಟು ಅದು ನಾವು ನರ್ಸರಿಯಿಂದ ತಗೊಂಡು ಬರುವಾಗ ಗಿಡ ಸಹ ತುಂಬ ಚೆನ್ನಾಗಿರುವುದಿಲ್ಲ, ಒಂಥರ ಚಿಕ್ಕ ನೋಡಿ ಈ ಥರ ಒಂದು. ಇದಕ್ಕೆ ಮತ್ತು ಆ ದೊಡ್ಡ ಲೀಫಿಗೆ ಕಂಪೇರ್ ಮಾಡಿದರೆ ಈ ಗಿಡವನ್ನು ಯಾರೂ ತಗೊಳ್ಳಿಕ್ಕಿಲ್ಲ. ಇದು ಬೇಡ, ಇದು ಅಷ್ಟು ಒಳ್ಳೆಯದಿಲ್ಲ, ಆ ಥರ ಕಾಣ್ತದೆ. ಬಟ್ ಗ್ರೋತಿಂಗ್ ಆದ ನಂತರ ಒಳ್ಳೆ ರೀತಿಯಲ್ಲಿ ಫಸಲು ಕೊಡುವಂಥ ಗಿಡ ಅಂತ ಹೇಳಿದರೆ ಇದೆ ಅಂತಲೇ ಹೇಳ್ಬೋದು. ಇದು ನಾನು ನೋಡಿದ ದೊಡ್ಡ ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೇನಲ್ಲ ಇದು. ಈ ಗಿಡದಲ್ಲಿ ಒಳ್ಳೆಯ ಇಳುವರಿಯನ್ನು ತೆಗಿಲಿಕ್ಕಾಗ್ತದೆ. ಮತ್ತೊಂದು, ಇದೇ ನಾನು ಹೇಳಿದೆಲ್ಲ ದೊಡ್ಡ ಲೀಫಿನ ಗಿಡ ಉಂಟಲ್ಲ, ಅದರಲ್ಲಿ ಒಳ್ಳೆಯ ಇಳುವರಿಯನ್ನು ತಗೊಳ್ಬೋದು. ನೆಲದಲ್ಲಿ ನೆಡುವವರಿಗೆಲ್ಲ ಒಳ್ಳೆಯ ಇಳುವರಿಯನ್ನು ತಗೊಳ್ಬೋದು. ಇದು ನಮಗೆ ಪಾಟಲ್ಲಿ ಆಗುವಾಗ ಏನಾಗ್ತದೆ ಅಂತ ಹೇಳಿದರೆ, ಈ ಗಿಲ್ಲು ಗಿಲ್ಲು ಹೋಗುವಾಗ ನಮಗೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ನಾವು ಅದನ್ನು ಎಷ್ಟು ಕಟ್ ಮಾಡ್ತೇವೆ, ಆದರೂ ಸಹ ಅದು ಮತ್ತು ಸಹ ಅದೇ ಥರ ಹೋಗ್ತದೆ ನೋಡಿ. ಇಲ್ಲೆಲ್ಲ ಕಾಣ್ತದೆ ನಿಮಗೆ ಇದು. ಇದರಲ್ಲಿ ಎಲೆ ಎಲ್ಲ ಜಾಸ್ತಿ ನೋಡಿ, ತುಂಬ ಎಲೆ ಬರ್ತದೆ ಇದರಲ್ಲಿ, ಮೊಗ್ಗು ಬರುವುದು ಕಮ್ಮಿ. ಹಾಗಾಗಿ ನಾವು ಇನ್ನಾದರೂ ಸಹ ತಗೊಳ್ಳುವಾಗ, ಗಿಡ ತಗೊಳ್ಳುವಾಗ ನೋಡಿ, ಇದೆಲ್ಲ ಚಿಕ್ಕ ಲೀಫ್ ಇರುವಂತಹ ಗಿಡಗಳು ನೋಡಿ, ಇದರಲ್ಲಿ ತುಂಬ ಮೊಗ್ಗು ಬರ್ತದೆ ಇದರಲ್ಲಿ. ಇವಾಗ ಒಮ್ಮೆ ಗಿಡ ಹೂವೆಲ್ಲ ಆಗಿ ಕಂಪ್ಲೀಟ್ ಆಯ್ತು ಇದರಲ್ಲಿ. ಇನ್ನು ನೆಕ್ಸ್ಟ್ ಚಿಗುರು ಬರ್ತದೆ. ಚಿಗುರು ಬರುವುದು ಅಂತ ಹೇಳಿದರೆ ನೋಡಿ, ಈ ಥರನೇ ಬರ್ತದೆ ನೋಡಿ, ಹತ್ರ ಹತ್ರ ಮೊಗ್ಗು ಬರುವಂಥದ್ದು ಇದರಲ್ಲಿ. ಅದರಲ್ಲಿ ಹಾಗಿಲ್ಲ, ಅದರಲ್ಲಿ ಅದು ಉದ್ದಕ್ಕದ್ದು ಉದ್ದಕ್ಕೆ ಹೋಗುದು ನೋಡಿ ಈ ಥರ. ನೋಡಿ, ಕಶಿ ಗುಲಾಬಿಯನ್ನು ನೀವು ನೋಡಿರ್ಬೋದು. ಅದು ಒಂದು ಏನು ಅಂತ ಹೇಳೋದು, ಚಿಗುರು ಬಂದರೆ ಅದರಲ್ಲಿ ಒಂದೇ ಹೂವಾಗುವಂಥದ್ದು. ಅದೇ ಥರ ಕಾಣಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಬಟ್ ಅದರಲ್ಲಿ ಹೂವಾಗೋದೆಲ್ಲ ಕಮ್ಮಿ ಕಶಿಯಲ್ಲೆಲ್ಲ. ನಮ್ಮ ನಾರ್ಮಲಿ ನಾವು ಊರಿನ ಗುಲಾಬಿಯಲ್ಲಿ ಇರ್ತಲ್ಲ, ಅದರಲ್ಲಿ ತುಂಬ ಹೂವಾಗ್ತದೆ. ಹಾಗೆ ಇದು ಸಹ, ಅಂದರೆ ಇದಕ್ಕೆ ನಾವು ಎಷ್ಟು ಗೊಬ್ಬರ ಹಾಕ್ತೇವೆ ಆ ರೀತಿಯಲ್ಲಿ ಬೆಳವಣಿಗೆ ಬರ್ತದೆ ಸಹ. ಪಾಟ್ ಸಹ ಹಾಗೆ, ದೊಡ್ಡ ಪಾಟ್ ಇದ್ದರೆ ತುಂಬ ಚೆನ್ನಾಗಿ ಬರ್ತದೆ. ಅದ್ರಲ್ಲಿ ಹೂವು ಆಗುವುದಿಲ್ಲ ಅಂತೇನಲ್ಲ, ಆಗ್ತದೆ. ಬಟ್ ನಮಗೆ ಈ ಚಿಕ್ಕ ಚಿಕ್ಕ ಪಾಟಲ್ಲೆಲ್ಲ ನೆಡುವಾಗ ತುಂಬ ಕಷ್ಟ ಆಗ್ತದೆ. ಸೊ ಹಾಗಿರಬೇಕಿದ್ರೆ ಅದನ್ನೆಲ್ಲ ಈ ಥರದ ಗ್ರೋ ಬ್ಯಾಗಲ್ಲಿ ನೆಟ್ಟು ನಾವು ಬೆಳೆಸಿದರೆ ತುಂಬ ಚೆನ್ನಾಗಿ ಬರ್ತದೆ ಗಿಡ. ನೋಡಿ, ಅದರ ಮೊಗ್ಗೆಲ್ಲ ತುಂಬ ದೊಡ್ಡದಾಗಿದೆ. ಇನ್ನಷ್ಟು ಮಾಹಿತಿಯನ್ನು ನಾನು ಆವಾಗ ಒಂಥರ ನನಗೆ ಕಮೆಂಟ್ ಮಾಡಿದವರಿಗೆಲ್ಲ ನಾನೊಂದು ರೀಪ್ಲೈ ಕೊಡುವ ಅಂತಿದ್ದೆ, ನನಗೆಲ್ಲ ಮರ್ತೋಯ್ತು ಇಲ್ಲಿಗೆ ಬರಬೇಕಿದ್ರೆ. ಹಾಂ, ಓಕೆ, ಹೊಸ ಗಿಡ ನೆಡುವವರಿಗೆ, ನಾವಿವಾಗ ಹಳೆಯ ಜನರಾದ ಕಾರಣ ನಾವು ಆ ಹೊಸ ಜನರಿಗೆ ನಾವು ಈ ಒಂದು ಮೆಸೇಜನ್ನು ತಲುಪಿಸಲಿಕ್ಕೆ ನಮಗೆ ಇದೆಲ್ಲ ಮಾಡಿದಲ್ವ, ಯಾಕೆ ಸುಮ್ಮನೆ ಅಂತೇಳಿ ನಾವು ಬಿಡ್ತೇವೆ. ಬಟ್ ಡೌಟ್ಸು ತುಂಬ ಜನರಿಗೆ ಇರ್ತದೆ. ನೋಡಿ, ನಾನೊಂದು ವಿಷಯ ಹೇಳ್ತೇನೆ. ಗಿಡವನ್ನು ನೆಟ್ಟು ನಾವು ಮಲ್ಲಿಗೆಯನ್ನು ಕೊಯ್ದಾದ ನಂತರ ನೋಡಿ, ಈ ಥರ ಬಾಕಿ ಆದರೆ ಇದನ್ನು ಚಿವುಟಿ ತೆಗೆದ್ರೆ ತುಂಬಾ ಬೆಸ್ಟ್. ನೋಡಿ, ಈ ಥರ ಚಿವುಟಿ ತೆಗೆದ್ರೆ ಏನಾಗ್ತದೆ ಅಂತ ಹೇಳಿದರೆ ಎಗ್ಗೆ ಬರ್ತದೆ. ನೋಡಿ, ಈ ಚಿವುಟಿ ತೆಗೆದ ಇಲ್ಲಿಂದಲೇ ಎಗ್ಗೆ ಬರ್ತದೆ. ಸೊ ಹಾಗೆ ಚಿವುಟುವಂಥ ಕ್ರಮ ನೋಡಿ, ಇದನ್ನೆಲ್ಲ ಚಿವುಟಿ ತೆಗಿಬೇಕು. ಬಟ್ ನಾನು ಇದರಲ್ಲಿ ಮಲ್ಲಿಗೆನೇ ಕೊಯ್ಲಿಲ್ಲ ಚಿವುಟ್ಲಿಕ್ಕೆ. ಅಂದರೆ ಅಷ್ಟು ನಾನು ಇವಾಗ ಸಾಧಾರಣವಾಗಿ ಎಲ್ಲ ವೀಡಿಯೋದಲ್ಲಿ ನಾನು ಹೇಳ್ತೇನೆ, ನಾನು ಸ್ವಲ್ಪ ಗಿಡವನ್ನು ಅಂದರೆ ಗಿಡವನ್ನು ಯಾವಾಗಲೂ ನಾನು ನೀರು ಬಿಡುವಂಥದ್ದು, ನೋಡುವಂಥದ್ದು ಆ ಥರ ಎಲ್ಲ ಮಾಡ್ತೇನೆ. ಒಂದು ಜಾಸ್ತಿ ಇಳುವರಿ ಬೇಕು ಆ ಒಂದು ಪ್ರಯತ್ನಕ್ಕೆ ಈ ಸಲ ನಾನು ಹೋಗಲಿಲ್ಲ. ಯಾಕೆಂತ ಹೇಳಿದರೆ ಮಗು ಅವನು ಚಿಕ್ಕವನು, ಅವನನ್ನಿನ್ನು ಪ್ಲೇ ಸ್ಕೂಲಿಗೆಲ್ಲ ಹಾಕಲಿಕ್ಕೆ ಒಂದು ಏನಂತ ಹೇಳಿದರೆ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೇನೆ ನಾನು. ನೆಕ್ಸ್ಟ್ ಜೂನಿಗಾಗುವ ಹಾಕಬೇಕು ಅಂತಿದ್ದೇನೆ. ಆ ನಂತರನೇ ಗಿಡದ ಮೇಂಟೆನೆನ್ಸನ್ನು ಮಾಡುವ ಅಂಥೇಳಿ. ಬಟ್ ಅದರಲ್ಲಿ ಒಂದು ಮಾಹಿತಿ ಸಿಕ್ಕಿದ್ದು ಏನು ಅಂತ ಹೇಳಿದರೆ, ಇದನ್ನು ನಾವು ತುಂಬ ಮುದ್ದಾಗಿ ನಾನು ಸಾಕಿದೆ ಕಳೆದ ವರ್ಷ. ಆವಾಗಲೂ ಇಳುವರಿ ಇದೇ ಥರ ಬಂದಿದ್ದು ನನಗೆ. ಇದಕ್ಕಿಂತ ಒಂದು ಡಬಲಾಗಿ ಬಂದದ್ದಾಗಿ ಏನು ಕಾಣಲಿಲ್ಲ ನನಗೆ, ಇದೇ ಥರ ಇಳುವರಿ ಬಂದಿದೆ. ಏಕೆಂದರೆ ನನಗೆ ಈ ಸಲ ಜಾಸ್ತಿಯೇ ಸಿಕ್ಕಿದೆ ಅಂತ ಹೇಳ್ಬೋದು. ಈ ಗಿಡವನ್ನೆಲ್ಲ ರೀಪೋರ್ಟ್ ಮಾಡಿ ಗಿಡದೊಂದು ಗ್ರೋತಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ಇವಾಗ ನಿಮಗೆ ಕಾಣ್ಬೋದು, ಗಿಡ ಕಾಣುವಾಗ ತುಂಬ ಹೈಟ್ ಬಂದಿದೆ, ಚೆನ್ನಾಗಿದೆ. ಇವಾಗ ಈ ಸಿಚುವೇಶನಲ್ಲಿ ಗಿಡವನ್ನು ಸಾಕುವವರಿಗೆ ಅಂತ ಹೇಳಿದರೆ, ನಮಗೆ ಮಲ್ಲಿಗೆ ಗಿಡ ಬೇಕು, ಮಲ್ಲಿಗೆಯಲ್ಲೇ ನಾವು ಇನ್ಕಮನ್ನು ಮಾಡ್ತೇವೆ, ಫುಲ್ ಟೈಮ್ ನಾವು ಅದಕ್ಕೊಂದು ಟೈಮ್ ಕೊಡ್ತೇವೆ ಅನ್ನುವವರಿಗೆ ಈ ಗಿಡವನ್ನು ಅದಕ್ಕೆ ಬೇಕಾದಾಗೆ ಗೊಬ್ಬರ ಹಾಕಿ ನೀರನ್ನು ಬಿಟ್ಕೊಂಡ್ಬಿಟ್ಟು ಈ ಥರ ಚಿವುಟಿ ತೆಗೆಯುವಂಥದ್ದು, ಮತ್ತು ಇದು ಈ ಏನು ಹುಳ ವೈಟ್ ಫ್ಲೈಸಸ್ ಎಲ್ಲ ಬರುವಾಗ ಜಾಸ್ತಿ ಸ್ಪ್ರೇ ಮಾಡೋದು ಬೇಡ. ಸ್ಪ್ರೇಗೆ ನಾನು ಇದು ಇಂಪಾರ್ಟೆನ್ಸ್ ಕೊಡುವುದಿಲ್ಲ. ಆ ಥರ ಬರುವಾಗ ಮಾತ್ರ ಹೇಳೋದು ನಾನು, ಅಂದರೆ ಇಲ್ಲದಿದ್ದರೆ ಬಿಡುವ ಅವಶ್ಯಕತೆ ಇಲ್ಲ. ಆ ಥರ ಬಿಡ್ತಾ ಮೇಂಟೆನೆನ್ಸ್ ಮಾಡ್ತಾಯಿದ್ರೆ ಇದರಲ್ಲಿ ಒಂದು ಸಾಧಾರಣವಾಗಿ 4-5 ಅಟ್ಟಿ ಮಲ್ಲಿಗೆ ಸಿಗ್ಬೋದು ನನ್ನ ಗಿಡದಲ್ಲಿ. ಅಷ್ಟು ಚೆನ್ನಾಗಿದೆ ಗಿಡ ಆಯಿತಾ. ಇದಕ್ಕೆ ನಾನು ಯಾವಾಗಲೂ ಹೇಳ್ತೇನಲ್ಲ, ಏನು ಗೊಬ್ಬರ ಹಾಕಲಿಲ್ಲ. ಯಾಕೆಂತ ಹೇಳಿದರೆ ಗೊಬ್ಬರ ಹಾಕಿದರೆ ಖಂಡಿತವಾಗ್ಲೂ ಇದರಲ್ಲಿ ಒಳ್ಳೆಯ ಇಳುವರಿಯನ್ನು ಪಡಿಬೋದು. ನನಗೆ ಈ ಟೈಮಲ್ಲಿ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ. ಯಾಕೆಂದರೆ ಒಂದನೇದಾಗಿ ಈ ಸೀಸನಲ್ಲಿ ಫಂಕ್ಷನ್ ಜಾಸ್ತಿ ಇರ್ತದೆ. ನಾವು ಮನೆಯಲ್ಲಿ ನಾವೇ ಫ್ಯಾಮಿಲಿಯಾಗಿರುವ ಕಾರಣ ನಮಗೆ ಅದು ಹೋಗಲೇಬೇಕಾಗ್ತದೆ, ಅದನ್ನು ನಮಗೆ ಸ್ಕಿಪ್ ಮಾಡುವಾಗಿಲ್ಲ. ಸೊ ಹಾಗಾಗಿ ಅದು ಈ ಟೈಮಲ್ಲೇ ಇದು ಫಂಕ್ಷನ್ಸ್ ಬರುವಂಥದ್ದು ಸಹ. ಹಾಗಾಗಿ ಮತ್ತು ಮಗುವಿನ ವಿಷಯದಲ್ಲೂ ಸಹ ನಾವು ಸ್ವಲ್ಪ ಕೇರ್ ಆಗಿರಬೇಕು. ಹಾಗಾಗಿ ನಾನು ಅದನ್ನು ಈ ಸಲ ಹಾಗೇ ಬಿಟ್ಟೆ. ಆದರೂ ಸಹ ಒಳ್ಳೆಯ ರೀತಿಯಲ್ಲಿ ಮಲ್ಲಿಗೆ ಆಗಿದೆ. ನನಗೆ ಎಷ್ಟು ಆಗ್ತದೆ ಗೊತ್ತಾ ನೋಡಿ. ಇವಾಗ ನಾನು ಒಂದೆರಡು ಗಿಡದಿಂದ ಈಗ ನಿಮಗೆ ತೋರಿಸಲಿಕ್ಕೆ ಕೊಯ್ದದ್ದು, ಇನ್ನು ಕೊಯ್ದರೆ ಉಂಟಲ್ಲ ಒಂದು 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 ಒಂದೂವರೆ ಚೆಂಡಿನಷ್ಟು ಮಲ್ಲಿಗೆ ಇದರಲ್ಲಿ ಉಂಟು ಆಯಿತಾ. ಗಿಡ ಒಳ್ಳೆ ರೀತಿಯಲ್ಲಿ ಉಂಟು ನೋಡಿ, ಇಲ್ಲೆಲ್ಲ ಕಾಣ್ತದೆ ನಿಮಗೆ ಆಯಿತಾ. ಇದಕ್ಕೆ ಇವಾಗ ನನಗೆ ಅನುಭವ ಬಂದ ನಂತರ ಹೇಳ್ತೇನೆ ನಾನು, ಯೆಲ್ಲೋ ಕಲರ್ ಬರ್ತದೆ, ಮತ್ತು ಗಿಡದಲ್ಲಿ ಎಲೆ ಉದುರುವಂಥದ್ದು, ಅದೆಲ್ಲ ಸಮಸ್ಯೆನೇ ಅಲ್ಲ ಆಯಿತಾ ನಿಜ ಹೇಳಬೇಕು ಅಂತಂದರೆ. ಯಾಕೆಂತ ಹೇಳಿದರೆ ನಾನು ಈ ಸಲ ಇದಕ್ಕೆ ಮೆಡಿಸಿನ್ ಸ್ಪ್ರೇ ಏನು ಮಾಡಲಿಲ್ಲ, ಪೇಗಸಸ್ಸನ್ನು ಸಹ ಸ್ಪ್ರೇ ಮಾಡಲಿಲ್ಲ ನಾನು. ಪೇಗಸಸ್ಸನ್ನು ಸ್ಪ್ರೇ ಮಾಡುವ ಅವಶ್ಯಕತೆ ಬರಲಿಲ್ಲ. ಯಾಕೆಂತ ಹೇಳಿದರೆ ನಾನು ಇದಕ್ಕೆ ಕಡಲೆ ಹಿಂಡಿ ಗೊಬ್ಬರ ಹಾಕಲಿಲ್ಲ. ಇದಕ್ಕೆ ಗೊಬ್ಬರ ಹಾಕಿದ್ರೇ ಗಿಡದಲ್ಲಿ ಹುಳದ ಬಾಧೆ, ವೈಟ್ ಫ್ಲೈಸಸ್ ಆ ಥರ ಎಲ್ಲ ಕ್ರಿಮಿಗಳು ಬರುವಂಥದ್ದು. ಇದರಲ್ಲಿ ಏನೂ ಇಲ್ಲ ಇವಾಗ. ಮಣ್ಣಲ್ಲಿ ಏನು ಯಾವುದೇ ರೀತಿಯ ಕೊಳೆಸುವಂತಹ ಬ್ಯಾಕ್ಟೀರಿಯಾ ಬರುವಂತಹ ಒಂದು ಯಾವುದೇ ಗೊಬ್ಬರನೂ ಇದರಲ್ಲಿ ಇಲ್ಲ. ಸೊ ಹಾಗಾಗಿ ಇದಕ್ಕೆ ನಾನು ಸ್ಪ್ರೇಯನ್ನು ಇದು ಸ್ಪ್ರೇ ಮಾಡುವಂತಹ ಒಂದು ಪರಿಸ್ಥಿತಿ ನನಗೆ ಕಂಡು ಬಂದಿಲ್ಲ ಆಯಿತಾ. ಮತ್ತು ಈ ಸೀಸನಲ್ಲಿ ಉಂಟಲ್ಲ, ನಿಜವಾಗ್ಲೂ ಗೊಬ್ಬರವನ್ನು ಸ್ವಲ್ಪ ಕಡಿಮೆನೇ ಹಾಕಬೇಕು. ಯಾಕೆಂತ ಹೇಳಿದರೆ ರೇಟ್ ಡೌನ್ ಆಗಿರ್ತದೆ, ನಮಗೆ ಅದನ್ನು ಟ್ಯಾಲಿ ಮಾಡ್ಕೊಂಡು ಹೋಗಬೇಕು. ಅದು ನಾನು ಮೊದಲಿನ ವೀಡಿಯೋದಲ್ಲಿ ಸಹ ನಿಮಗೆ ಹೇಳಿದ್ದೇನೆ ನಾನು. ಬಟ್ ನಮಗೆ ಈ ಸೀಸನಲ್ಲಿ ಈ ರೇಟ್ ಇದ್ದರೂ ಸಹ ಒಳ್ಳೆ ಇನ್ಕಮ್ ಬರಬೇಕು ಅಂತ ಅನ್ನುವರಿಗೆ ಕಡಲೆ ಹಿಂಡಿಯನ್ನು ನೆನೆ ಹಾಕಿಕೊಂಡ್ಬಿಟ್ಟು ಅದನ್ನು ಹಾಕಿದರೆ ಅದೇ ಒಳ್ಳೆ ಫರ್ಟಿಲೈಸರ್ ಆಯಿತಾ. ಅದು ಮೊದಲಿಂದಲೇ ಈ ಮಲ್ಲಿಗೆ ಕೃಷಿ ಮಾಡುವವರೆಲ್ಲ ಮಾಡುವಂಥದ್ದು ಇದನ್ನೇ. ಇವಾಗಿನವರು ಒಂದು ಈ ವಿಡಿಯೋಸಲ್ಲಿ ಬಂದು ಅಂದರೆ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಥರ ಮಾಡುವಾಗ ಅದನ್ನು ಹಾಕಿ ಇದನ್ನು ಹಾಕಿ ಆ ಸ್ಪ್ರೇ ಹಾಕಿ ಅದನ್ನು ಹಾಕಿದರೆ ಹೀಗೆ ಆಗ್ತದೆ ಹಾಗೆ ಆಗ್ತದೆ ಅದು ಇದು ಅಂತ ಹೇಳಿ ಸಿಕ್ಕಾಪಟ್ಟೆ ಹಾಕಲಿಕ್ಕೆ ಹೋಗ್ತೀರಾ. ಬಟ್ ನಾನು ಹೇಳುವಂಥದ್ದು ವೇಸ್ಟ್ ಅದು. ನಾವು ತಾರಮಾರ ಸಿಕ್ಕಿದ ಗೊಬ್ಬರವನ್ನೆಲ್ಲ ಹಾಕುವುದು ಬೇಡ ಅಂತಲೇ ನಾನು ಹೇಳೋದು. ಇದು ಹೊಸೊಬ್ಬರಿಗೆ ಹೇಳುವಂಥದ್ದು, ಯಾಕೆಂದರೆ ಹಳೆಯವರಿಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿರ್ತದೆ. ಏನೇ ಹೇಳಿ ಒಂದು ವರ್ಷ ಆದ ನಂತರ ವೀಡಿಯೋಸನ್ನು ನೋಡುವಂಥ ಅವಶ್ಯಕತೆ ಬರುವುದಿಲ್ಲ. ನೋಡಿ ಚೆನ್ನಾಗಿ ಬರ್ತಾ ಉಂಟು, ಆಯಿತು, ಅವನದು ಕಂಪ್ಲೀಟ್ ಆಯಿತು. ನೋಡಿ ಸಿಕ್ಕಿದ ಮೆಣಸು ಏನು ಅಂತಿಲ್ಲ, ಕೊಯ್ದು ಬಿಸಾಡು. ಓಯ್ ಎಂತ ಎಂತದ ಹಾಂ ಎಂತ ಬೇಡ ಹಾಂ ಓಕೆ. ಭಯಂಕರ ಪೋಖ್ರಿ ಆಯಿತು ಅವನು, ಪಾಪಚ್ಚಿ ನಿನ್ನ. ನನಗೆ ಹಾಗಾಗಿ ಅವನನ್ನು ಬಿಟ್ಟು ಅವನನ್ನು ಅವಾಯ್ಡ್ ಮಾಡ್ಕೊಂಡು ಬಿಟ್ಟು ಮಲ್ಲಿಗೆಗೆ ಇಂಪಾರ್ಟೆನ್ಸ್ ಕೊಡಲಿಕ್ಕೆ ಆಗೋದಿಲ್ಲ. ಬರೇ ಪಾಪ ಅವನು, ಅವನು ಒಟ್ಟಿಗೆ ಬೇಕಾಗ್ತದೆ ನಾನು. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಟೈಮ್ ಕೊಡಬೇಕಲ್ಲ ನಾನು, ಹಾಗಾಗಿ ಅವನನ್ನು ಒಟ್ಟಿಗೆ ಕರ್ಕೊಂಡು ಬರೋದು ನಾನು. ನೋಡಿ ಇವಾಗ ಅದು ಮೆಣಸು ಆಯಿತಾ, ಅದು ತುಂಬ ಖಾರ ಉಂಟು. ಏನು ಮಾಡ್ತಾನೆ ಗೊತ್ತಾ, ಅದನ್ನು ಕೊಯ್ದು ಎಲ್ಲಾದ್ರೂ ಒಂದು ಗ್ರೋ ಬ್ಯಾಗಿಗೆ ಹಾಕ್ತಾನೆ, ಅದು ಗ್ರೋ ಬ್ಯಾಗಲ್ಲೆಲ್ಲ ಗಿಡ ಆಗ್ತದೆ ಹಾಗೆ. ಓಕೆ, ಎನಿವೇ ನಾನಿವಾಗ ಹೇಳಿದಂಥ ವಿಷಯ ಏನು ಅಂತ ಹೇಳಿದರೆ ಫರ್ಟಿಲೈಸರ್ ಮತ್ತು ಇದನ್ನು ಸಿಕ್ಕಾಪಟ್ಟೆ ಸ್ಪ್ರೇ ಬಿಡುವುದನ್ನು ಹೇಳುವುದನ್ನು ಹೇಳ್ತಾ ಇದ್ದೇನೆ. ಮತ್ತು ಹೊಸ ಗಿಡ ನೆಟ್ಟು ಒಂದು 6 ತಿಂಗಳ ತನಕ ಒಳ್ಳೆ ರೀತಿಯ ಆರೈಕೆ ಮಾಡಿ. ಹಾಗಂತೇಳಿ ಸಿಕ್ಕಾಪಟ್ಟೆ ಗೊಬ್ಬರ ಹಾಕಿ ಗಿಡವನ್ನು ಹಾಳು ಮಾಡೋದು ಬೇಡ. ಇನ್ನು ಮಳೆಗಾಲ ಎಲ್ಲ ಶುರುವಾಗ್ತದೆ ಅಂತ ಆಗುವಾಗ ಗೊಬ್ಬರವನ್ನು ಸ್ವಲ್ಪ ಕಡಿಮೆ ಮಾಡಿ ಆಯಿತಾ. ನನ್ನ ಅನುಭವದಲ್ಲಿ ಹೇಳ್ತಿದ್ದೇನೆ, ಯಾಕೆಂತ ಹೇಳಿದರೆ ಕಳೆದ ಸಲ ನಾನು ಹಾಕುವಾಗ ಮಳೆ ಬಂದಿರಲಿಲ್ಲ.
ನಾನೇನು ಮಾಡಿದೆ ಅಂತ ಹೇಳಿದರೆ ಗೊಬ್ಬರ ಹಾಕಿದೆ. ಇದೇ ಕಡಲೆ ಹಿಂಡಿ ಮತ್ತು ಹರಳು ಹಿಂಡಿ ಅದೆಲ್ಲ ಮಿಕ್ಸ್ ಮಾಡಿ. ನಂಗೆ ಅಂತೊಂದು ಹುಚ್ಚು ಜಾಸ್ತಿ, ಒಂದು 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 ಟೈಮಲ್ಲಿ ಇಂಟ್ರೆಸ್ಟ್ ಬರ್ತದೆ, ನೋಡುವ ಗಿಡವನ್ನು ಮಾಡುವ ಅಂತೇಳಿ. ಆವಾಗ ಗೊಬ್ಬರ ಎಲ್ಲ ಹಾಕಿ ಸೆಟ್ ಮಾಡಿದೆ, ಒಳ್ಳೆ ಇಳುವರಿ ಬರಲಿ ಅಂತೇಳಿ. ಬಟ್ ಏನಂತ ಹೇಳಿದರೆ 2 ದಿವಸ ಕಳೆದು ಒಳ್ಳೆಯ ಮಳೆ, ಅಂದರೆ ಕಂಟಿನ್ಯೂಸ್ ಆಗಿ ಒಂದು ವಾರ ಮಳೆ ಬಂತು. ಗಿಡ ಎಂಥ ಕೊಳ್ತೋದಾಗೆ ಆಯಿತು, ಎಲ್ಲ ಬುಡ ಎಲ್ಲ ಕೊಳೀಲಿಕ್ಕೆ ಶುರು ಆಯಿತು. ನಾನು ಆದರೂ ಸಹ ಒಳ್ಳೆ ಗಿಡ ಅಲ್ವಾ, ಅಂದರೆ ಹೊಸ ಗಿಡ ಏನಲ್ಲ, ಅದು ಹಳೆಯ ಗಿಡ, ಏನಾಗಲಿಕ್ಕಿಲ್ಲ, ಚೆನ್ನಾಗಿರ್ಬೋದು, ಪರವಾಗಿಲ್ಲ, ಅದು ಬಸ್ದು ಹೋಗ್ತಲ್ಲ, ಆ ಥರ ಎಲ್ಲ ಒಂದು ಮೆಂಟಾಲಿಟಿ ಇತ್ತು. ಹಸ್ಬೆಂಡ್ ಹೇಳಿದ್ದಾರೆ ಹಾಕುವಾಗಲೇ, ಹಾಕಬೇಡ, ಮಳೆ ಬರ್ತದೆ, ಸುಮ್ಮನೆ ಹಾಕಿ ಗಿಡವನ್ನು ಹಾಳು ಮಾಡಬೇಡ, ನಿಮಗೆ ಮೊದಲು ಸಹ ಇದೇ ಥರದೊಂದು ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತೇಳಿ. ನಾನು ಇಲ್ಲ, ಮಳೆ ಇಲ್ಲಲ್ಲ ಇವಾಗ, ಒಂದು ವಾರ ಬಿಟ್ಟರೆ ಮತ್ತೆ ಅದು ನೀರೆಲ್ಲ ಬಿಡುವ ಸರಿ ಆಗ್ತದೆ ಅಂತೇಳಿ ಅಂತ ಹಠ ಮಾಡಿ ನಾನು ಹಾಕಿದ್ದು ಆವಾಗ. ಸೊ ಅದರಲ್ಲೊಂದು 10-15 ಗಿಡ ಒಳ್ಳೆ ಗಿಡ ಇದೇ ನೋಡಿ, ಇದರ ಜೊತೆನೇ ಅಂತ ಹೇಳ್ಬೋದು. ಅದು ಹೋದ್ದು ನನಗೆ ಇವಾಗ ಬೇಜಾರಿಲ್ಲ, ಯಾಕಂತ ಹೇಳಿದರೆ ಆವಾಗ ಆ ಒಂದು ಸಂದರ್ಭದಲ್ಲಿ ಹೋಗಿದೆ ಅಂತ ಹೇಳಿ ಒಂದು ಮನಸ್ಸಿಗೆ ಒಂದು ಆಶ್ವಾಸ ಉಂಟು. ನನ್ನ ಅಂದರೆ ನನಗೆ ಮೇಂಟೈನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ಇವಾಗ. ತುಂಬ ಗಿಡ ಇತ್ತು ನನ್ನದರಲ್ಲಿ, ಹಾಗೆ ಒಂದು 10, 15, 20 ಗಿಡನೇ ಹೋಗಿರ್ಬೋದು ಅಂತ ತೋರ್ತದೆ ನನಗೆ, ಹಾಗೆ ಹೋಯಿತು. ಈ ಸಲ ಮಾತ್ರ ನಾನು ಎಲ್ಲರಿಗೆ ನಾನು ಮೇಯ್ನಾಗಿ ಹೇಳ್ತಿದ್ದೇನೆ, ಮಳೆ ಬರುವಾಗ ಖಂಡಿತವಾಗಲೂ ಬುಡಕ್ಕೆ ಗೊಬ್ಬರವನ್ನು ಹಾಕುವುದು ಬೇಡ. ಬುಡಕ್ಕೆ ಗೊಬ್ಬರವನ್ನು ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಕೊಳೀತದೆ ಗಿಡ. ಇದು ಈ ಮಳೆಯ ಟೈಮಲ್ಲೆಲ್ಲ ಮಲ್ಲಿಗೆಗೆ ರೇಟ್ ಜಾಸ್ತಿ ಇರ್ತದೆ ಸಹ. ಹಾಗೆಂತ ರೇಟ್ ಉಂಟು ಅಂತೇಳಿ ನಮಗೆ ಎಂತ ಮಾಡಲಿಕ್ಕೆ ಸ್ಪ್ರೇ ಬಿಡ್ಬೋದು. ಮೋದಿ ಕೇರಿನ ಸ್ಪ್ರೇ ಉಂಟಲ್ಲ, ಅದು ಒಳ್ಳೇದುಂಟು ಆಯಿತಾ, ಸ್ಪ್ರೇ ಒಳ್ಳೇದುಂಟು. ಮತ್ತು ಬುಡಕ್ಕೆ ಗೊಬ್ಬರವನ್ನು ಅವಾಯ್ಡ್ ಮಾಡೋದೇ ಬೆಸ್ಟ್. ಮತ್ತೊಂದು ಸುಫಲ ಅದೆಲ್ಲ ನಾನು ಬೇಡ ಅಂತಲೇ ಸಜೆಸ್ಟ್ ಮಾಡ್ತೇನೆ. ಯಾಕೆಂತ ಹೇಳಿದರೆ ಅದು ಮಲ್ಲಿಗೆ ಗಿಡಕ್ಕೆ ಆಗೋದಿಲ್ಲ. ಒಳ್ಳೆಯ ಇಳುವರಿ ಎಲ್ಲ ಬರ್ತದೆ ನಾವು ಹಾಕುವಾಗ, ಬಟ್ ಅದು ಏನು ಅಂತ ಹೇಳಿದರೆ ಅದನ್ನೇ ಕಂಟಿನ್ಯೂ ಮಾಡಬೇಕಾಗ್ತದೆ. ಅದನ್ನೇ ಕಂಟಿನ್ಯೂ ಮಾಡಿದರೆ ಮಣ್ಣಿನ ಸತ್ವ ಕಂಪ್ಲೀಟ್ ಹೋಗ್ತದೆ. ಅದು ನಾವು ನೆಲದಲ್ಲಿ ನೆಟ್ಟವರಿಗಾದರೆ ಓಕೆ, ಗ್ರೋ ಬ್ಯಾಗಲ್ಲೆಲ್ಲ ನೆಟ್ಟವರಿಗೆ ಉಂಟಲ್ಲ ಮಣ್ಣನ್ನೇ ಚೇಂಜ್ ಮಾಡಬೇಕಾಗ್ತದೆ. ಮತ್ತು ಜೈವಿಕ ಗೊಬ್ಬರ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತಾನೇ ಹೋಗ್ತದೆ. ಇವಾಗ ನೋಡಿ, ನಾನು ಇದಕ್ಕೆ ಗೊಬ್ಬರ ಏನು ಹಾಕಲಿಲ್ಲ ಅಂತಾದರೂ ಸಹ ಇದರಲ್ಲಿ ಹೂವಾಗ್ತದೆ. ಕಾರಣ ಏನು ಅಂತ ಹೇಳಿದರೆ ನಾನು ಇದಕ್ಕೆ ಹಾಕುವಂಥದ್ದೆಲ್ಲ ಜೈವಿಕ ಗೊಬ್ಬರ. ಸೊ ಹಾಗಾಗಿ ಅದಕ್ಕೆ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಇದಕ್ಕೆ ನಾನು ಕಡಲೆ ಹಿಂಡಿ ಇದನ್ನೆಲ್ಲ ಒಂದು ಜೀವಾಮೃತ ಮಾಡಿ ಹಾಕಿದರೆ ಉಂಟಲ್ಲ, ಒಳ್ಳೆ ರೀತಿಯಲ್ಲಿ ನನಗೆ ಮಲ್ಲಿಗೆಯನ್ನು ತೆಗಿಬೋದು. ಈ ಸಲ ನಾನು ಹೇಳಿದೆ, ನನಗೆ ಈ ವರ್ಷದಲ್ಲಿ ಒಂದು ಮಲ್ಲಿಗೆಯನ್ನು ಸ್ವಲ್ಪ ಲೂಸಾಗಿ ಬಿಟ್ಟೆ ನಾನು. ನೆಕ್ಸ್ಟ್ ಇಯರಿಂದ ಟ್ರೈ ಮಾಡ್ತೇನೆ ನಾನು, ನನಗೆ ಅಂದರೆ ಇಳುವರಿ ಬರುವ ಥರ. ಅಂದರೆ ಇದನ್ನು ನಾನು ಕಂಪ್ಲೀಟ್ ಬಿಡಲಿಲ್ಲ, ಈಗಲೂ ಒಂದು ಸ್ವಲ್ಪ ಮೇಂಟೆನೆನ್ಸ್ ಮಾಡೋದನ್ನು ಸ್ವಲ್ಪ ಡೌನ್ ಮಾಡಿದ್ದೇನೆ ಅಂತ ಅಷ್ಟೇ. ಬೋನ್ ಪೌಡರೆಲ್ಲ ಸಿಕ್ಕಿದರೆ ಉಂಟಲ್ಲ ಒಳ್ಳೆಯದು, ಅದೆಲ್ಲ ತುಂಬ ಇಫೆಕ್ಟೆಡ್ ಆಗಿ ವರ್ಕ್ ಮಾಡ್ತದೆ ಗಿಡಕ್ಕೆ. ಬೋನ್ ಪೌಡರ್ ಹಾಕಿದರೂ ಉಂಟಲ್ಲ, ಇದಕ್ಕೆಂತಲ್ಲ, ನಾವು ನಮ್ಮ ಫ್ರೂಟ್ಸಿನ ಗಿಡಕ್ಕೆಲ್ಲ ಹಾಕಿದರೆ ಒಳ್ಳೆಯ ಇದು ಏನು ಫಸಲನ್ನು ತೆಗಿಲಿಕ್ಕೆ ಆಗ್ತದೆ ನಮಗೆ. ಸೊ ಹಾಗಾಗಿ ನೋಡಿ, ಇದೆಲ್ಲ ನಾನು ಫಸ್ಟ್ ಗ್ರೋ ಬ್ಯಾಗಲ್ಲಿ ನೆಟ್ಟೆ. ಇದು ಏನು ಗೊತ್ತಾ, ಇದಕ್ಕೊಂದು ರೋಗ ಉಂಟು ನೋಡಿ, ಈ ಥರದ ಚುಕ್ಕಿ ರೋಗದ ಒಂದು. ಇದು ನಾನು ಫಸ್ಟ್ ನನಗೆ 45 ಲೀಟರ್ ಗ್ರೋ ಬ್ಯಾಗ್ ಸಿಗುವಾಗ ಬೇಡದ ಗಿಡವನ್ನು ನೆಟ್ಟದ್ದು. ಇದರಲ್ಲಿ ಬೇಡದ ಗಿಡವನ್ನು ನೆಟ್ಟು ಹೇಗುಂಟು ನೋಡು ಅಂತ ಹೇಳಿದರೆ ಗಿಡ ಒಳ್ಳೆ ರೀತಿಯಲ್ಲಿ ಬಂದಿದೆ. ಮಲ್ಲಿಗೆ ಸಹ ಆಗ್ತದೆ. ಆ ಥರ ಕಲರ್ ಇದ್ದರೂ ಸಹ ಮಲ್ಲಿಗೆ ಆಗ್ತದೆ. ಮತ್ತು ಮೊನ್ನೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿದೆ ಅಂತ ಹೇಳಿದರೆ ಅದು ಫೇಲ್ ಆಯಿತಾ. ಅದು ಊರಿನವರಿಗೆ, ನಮ್ಮ ಮನೆಯಲ್ಲಿ ಇರುವವರಿಗೆಲ್ಲ ಆದೀತಷ್ಟೇ, ನಮಗೆ ಆಗಲಿಕ್ಕಿಲ್ಲ. ನಮಗೆ ಡೈಲಿ ಮಲ್ಲಿಗೆ ಸಿಗುವವರಿಗೆ ನಾವು ಗೊಬ್ಬರ ಹಾಕೋದು, ಚಿವುಟುದು, ಆ ಥರ ಮಾಡಿ ತೆಗೆಯುವುದೇ ಬೆಸ್ಟ್. ನೋಡಿ, ಇದು ಮೂಲತಃ ಅಮೆರಿಕದವರ ಥರನೇ ಆಯಿತಾ. ಇದು ನಮ್ಮ ಇಂಡಿಯನ್ಸ್ ಗಿಡ ಅಲ್ಲ. ಹಸಿರಾಗಿ ಉಂಟಾ? ಇಲ್ಲ, ಇದರ ಕಲರೇ ಹಾಗೆ. ಇದನ್ನು ನಾನು ಕೊಂದರೂ ಏನೇ ಮಾಡಿದರೂ ಸಹ ಅದು ಮತ್ತೆ ಚಿಗುರಿ ಬರುವಾಗ ಇದೇ ಕಲರಲ್ಲಿ ಬರ್ತದೆ. ಸೊ ಹಾಗಾಗಿ ಇದಕ್ಕೆ ಏನು ಮಾಡಲಿಕ್ಕಿಲ್ಲ. ಮೊಗ್ಗು ಬರ್ತದ್ರೆ ಬರ್ತದೆ, ಕೊಯ್ಯುವುದು, ಕಟ್ಟುವುದು, ಕೊಡುವುದು. ಇಲ್ಲಂತಾದರೆ ಎಲ್ಲಾದರೂ ಹೋಗಿ ತಗೊಂಡೋಗಿ ಬಿಸಾಡೋದು. ನಾನು ಅದನ್ನು ಡಿಸೈಡ್ ಮಾಡಿ ಆಗಿದೆ. ಬಟ್ ಇದೇ ಕಲರಲ್ಲಿ ಇದ್ದ ಗಿಡ ಇದು, ಇದು ಇವಾಗ ಹಸಿರಾಗಿದೆ. ಸೊ ಆದರೆ ಆಗ್ತದೆ. ಅದಕ್ಕೆ ಇಪ್ಸಮ್ ಸಾಲ್ಟೆಲ್ಲ ಹಾಕಿ ರಿಕವರಿ ಮಾಡಿದ್ದು ಚೆನ್ನಾಗಿ ಬಂದಿದೆ. ಅದಲ್ಲ, ಇವಾಗ ಮಲ್ಲಿಗೆ ತುಂಬ ಉಂಟು ಇದರಲ್ಲಿ. ಏನು ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ ನನಗೆ. ಇವಾಗ ನಮ್ಮ ಇಲ್ಲಿ ಕ್ಲಬ್ಬಿನ ಫಂಕ್ಷನ್ ಉಂಟು ಇವತ್ತು, ಡ್ಯಾನ್ಸ್ ಪ್ರೋಗ್ರಾಮ್ ಉಂಟು, ನಾಟಕ ಉಂಟು, ಅದಕ್ಕೆ ಹೋಗಬೇಕು ಅಂತಿದೆ ನಾನು. ತುಂಬ ಹೊತ್ತು ನಿಲ್ಲುವುದಿಲ್ಲ, ಆದರೂ ನಮ್ಮ ಊರಿಂದಲ್ವಾ. ಸೊ ಹಾಗಾಗಿ ನೋಡಿ ಎಷ್ಟು ಮಲ್ಲಿಗೆ ಉಂಟು ಗೊತ್ತಾ. ನಾನು ಚಿಕ್ಕ ಇರುವಾಗ ನನಗೆ ಮಲ್ಲಿಗೆ ಅಂತ ಹೇಳಿದರೆ ಆಯಿತು, ನಾನು ಯಾರಿಗೆ ಸಹ ಮಲ್ಲಿಗೆಯನ್ನು ಕೊಡ್ತಿರಲಿಲ್ಲ. ನಮ್ಮ ಮನೆಯಲ್ಲಿತ್ತು, ಕಟ್ಟುವುದು ನಾನೇ, ಕೊಯ್ಯುವುದು. ರಾತ್ರಿ ಕಾಲೇಜಿಂದ ಬಿಟ್ಟು ರಾತ್ರಿ ಬಂದರೂ ಪರವಾಗಿಲ್ಲ, ನಾನು ಆವಾಗಲೂ ಟಾರ್ಚ್ ಹಿಡ್ಕೊಂಡೋಗಿ ಕೊಯ್ದು ನಾನೇ ಕೊಯ್ಯುವುದು, ನಾನೇ ಕಟ್ಟುವುದು, ನಾನೇ ಮುಡ್ಕೊಂಡು ಹೋಗೋದು. ಒಂದು ಪೀಸ್ ಕೊಡ್ತಿರಲಿಲ್ಲ. ಅಂಥದ್ರಲ್ಲಿ ನನಗೆ ನಾನು ಗಿಡ ಮಾಡಿದ ನಂತರದಲ್ಲಿ ಮಲ್ಲಿಗೆಯ ಒಂದು ಆಸೆನೇ ಬಿಟ್ಟಿದ್ದೇನೆ ಆಯಿತಾ. ನನಗೆ ಮಲ್ಲಿಗೆಯಲ್ಲಿ ಆಸೆನೇ ಇಲ್ಲ ಈಗ. ಅಂದರೆ ಎಷ್ಟು ಹೂವು ಆಗ್ತದೆ, ವೇಸ್ಟಾಗಿ ಹೋಗ್ತಾ ಉಂಟು. ಆದರೂ ಸಹ ನಾನು ಇದನ್ನು ಕೊಯ್ಯುವುದು, ಕಟ್ಟುವುದು, ಮುಡಿಯುವಂಥದ್ದು ಆ ಥರ ಇಲ್ಲವೇ ಇಲ್ಲ. ಯಾಕೆಂತ ಹೇಳಿದರೆ ಇದರಲ್ಲೇ ಇರುವುದಲ್ವ, 24 ಅವರ್ಸ್ ನಾನು ಇದರಲ್ಲೇ ಇರುವುದು. ನಾನು ನಿಮಗೆ ನೆಕ್ಸ್ಟ್, ನನಗೆ ತುಂಬ ಜನ ಇದು ವಿಡಿಯೋ ಮಾಡಿದರು, ಇದು ಸಾರಿ ಕಮೆಂಟ್ ಮಾಡಿದರು, ಒಂದು ಕಟ್ಟುವ ವಿಡಿಯೋವನ್ನು ನನಗೆ ತೋರಿಸಿ ಮೇಡಮ್ ಅಂತೇಳಿ. ನಾನು ಅದು ಟ್ರೈ ಮಾಡ್ತೇನೆ ಆಯಿತಾ. ವಿಡಿಯೋ ಮಾಡಲಿಕ್ಕೆ ನನಗೆ ತುಂಬ ಜನ ಹೇಳ್ತಾರೆ, ಬೇರೆ ಬೇರೆ ವಿಷಯದ ಬಗ್ಗೆ ಒಂದು ಹೇಳಿ, ಇದರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಬಟ್ ಏನಂತ ಹೇಳಿದರೆ, ನಾನು ಹೇಳಿದೆಲ್ಲ, ಟೈಮಿನ ಅಭಾವ ನನಗೆ ತುಂಬಾ ಕಮ್ಮಿ ಇರುವ ಕಾರಣ ಆಗುವುದಿಲ್ಲ. ಇಲ್ಲದಿದ್ದರೆ ನಾನುಂಟಲ್ಲ ಬಾಳೆಯ ಬಳ್ಳಿ ಮಾಡುವುದನ್ನು ಮತ್ತು ಅದನ್ನು ಯಾವ ಥರ ನಾವು ಅದನ್ನು ತೆಗೆದಿಟ್ಕೊಳ್ಬೇಕು, ಬಳ್ಳಿ ಮಾಡುವಾಗ ಫಸ್ಟ್ ಹೇಗೆ ಮಾಡೋದು ಅದನ್ನೆಲ್ಲ ಕೇಳಿದರು. ಬಟ್ ಏನು ಮಾಡೋದು, ನನಗೆ ಟೈಮ್ ಇಲ್ಲ ನೋಡಿ. ಆ ಒಂದು ಕಾರಣದಿಂದಾಗಿ ಮಾತ್ರ ನಾನು ಎಡೆ ಎಡೆಗೆ ಈ ಥರ ಒಂದು ಸಂಜೆಯ ಹೊತ್ತಲ್ಲೆಲ್ಲ ಬಂದು ಒಂದೇ ವೀಡಿಯೋದಲ್ಲಿ ಏಕ್ದಮ್ A to Z ಆಗಿ ಹೇಳಿ ಹೋಗ್ತೇನೆ. <laughs> ಸೊ ಟ್ರೈ ಮಾಡ್ತೇನೆ ನಾನು, ಆಯಿತಾ? ಒಂದೊಂದೇ ವೀಡಿಯೋಸನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಇವಾಗ ಸಮ್ಮರ್ ಕ್ಯಾಂಪ್ ಶುರುವಾಗಿದೆ ಮಗನಿಗೆ, ದೊಡ್ಡ ಮಗನಿಗೆ. ಹಾಗಾಗಿ ಅವನು ಕ್ಲಾಸಿಗೆ ಹೋಗ್ತಾನ, ಚಿಕ್ಕವನು ನನ್ನನ್ನು ಬಿಡುವುದಿಲ್ಲ, ನನ್ನ ಬ್ಯಾಕಲ್ಲೇ ಬರ್ತಾನೆ. ಸೊ ನನಗೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಏನೋ ಸೈಲೆಂಟಾಗಿದ್ದ, ಸೈಲೆಂಟಾಗಿ ಕೆಳಗೆ ಹೋಗಿದ್ದಾನೆ. ಅಲ್ಲಿ ಹೋಗಿ ಕೆಳಗೆ ಏನು ಮಾಡ್ತಿದ್ದಾನೆ ಗೊತ್ತಿಲ್ಲ. ಸೊ ಇವಾಗ ಹೋಗಬೇಕು, ನನಗೆ ಇನ್ನೂ ಟೈಮ್ ಇಲ್ಲ ನನಗೆ. ಹಾಗಾಗಿ ಇವತ್ತೊಂದು ಚಿಕ್ಕ ಪುಟ್ಟ ಒಂದು ವೀಡಿಯೋ ನಂದು ನಮ್ಮ ಮಲ್ಲಿಗೆ ಗಿಡದ ಮೇಂಟೆನೆನ್ಸಿನ ಬಗ್ಗೆ. ಇನ್ನೂ ತುಂಬ ಹೇಳಲಿಕ್ಕೆ ಉಂಟು ನನಗೆ, ಅದನ್ನು ನಾನು ನಿಮಗೆ ಹೇಳ್ತೇನೆ. ಇನ್ನು ನನಗೆ ಇದನ್ನು ರೀಪೋರ್ಟ್ ಮಾಡುವುದನ್ನು ಹೇಳ್ತೇನೆ ನಾನು. ಇವಾಗ ರೀಪೋರ್ಟ್ ಮಾಡುವಂಥದ್ದು ಬೆಸ್ಟ್ ಟೈಮ್ ಆಯಿತಾ? ಖಂಡಿತವಾಗ್ಲೂ ಈಗ ಮಾಡ್ಬೋದು. ಯಾಕೆಂತ ಹೇಳಿದರೆ ಈಗ ಮಾಡಿದರೆ ನೆಕ್ಸ್ಟ್ ಬಿಟ್ಟು ಬಿಟ್ಟು ಮಳೆ ಬರ್ತದೆ ನೋಡಿ, ಒಂದು ಹೀಗೇ ಬರುವುದಿಲ್ಲ, ಬಿಟ್ಟು ಬಿಟ್ಟು ಮಳೆ ಬರುವಂಥ ಒಂದು ಟೈಮ್ ಅಲ್ವ. ಸೊ ಹಾಗಾಗಿ ಇದನ್ನೆಲ್ಲ ರಿಪೋರ್ಟ್ ಮಾಡಬೇಕು ಈ ಗಿಡವನ್ನೆಲ್ಲ. ಇನ್ನು ನಾನು ಗಿಡ ಹೊಸದಾಗಿ ನೆಡುವಂಥದ್ದಿಲ್ಲ ನೋಡಿ. ಈ ಕವರಲ್ಲೆಲ್ಲ ನೆಡೋದು ವೇಸ್ಟ್ ಆಯ್ತು ಇದು. ಅದರಲ್ಲಿ ಒಂದು ಗ್ರೋತಿಂಗು ಚೆನ್ನಾಗಿ ಬರುವುದಿಲ್ಲ, ಏನೂ ಇಲ್ಲ, ಮಣ್ಣು ಇಲ್ಲ. ಇದು 6 ತಿಂಗಳಾಗುವ ಅದು ಹರಿಯಲಿಕ್ಕೆ ಶುರು ಆಗ್ತದೆ ಎಲ್ಲ ಕಡೆಯಲ್ಲಿ ನೋಡಿ. ಇಲ್ಲೆಲ್ಲ ನೋಡಿ ತೂತು ಬಿದ್ದಿದೆ ನೋಡಿ ದೊಡ್ಡದಾಗಿ. ನೀರು ಬಿಟ್ಟರೆ ಸೆಂಕ್ ಹೋಗ್ತದೆ. ಸೊ ಹಾಗಾಗಿ ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೇನೆ. ನನಗೆ ಅದು ರೀಪೋರ್ಟ್ ಮಾಡಲಿಕ್ಕೆ ಉಂಟು ಚಿಕ್ಕ ಚಿಕ್ಕ ಗಿಡವನ್ನು. ಇಲ್ಲವೂ ಅದು ಸಹ ಆಯಿತು ನೋಡಿ. ನನ್ನ ಇದೆಲ್ಲ ಗಿಡ ಉಂಟಲ್ಲ 45 ಲೀಟರಲ್ಲಿ ಇದು ರೀಪೋರ್ಟ್ ಮಾಡಲಿಕ್ಕೆ ಆಗಿದೆ. ಯಾಕೆಂತ ಹೇಳಿದರೆ ಗಿಡ ನೋಡುವಾಗಲೇ ಗೊತ್ತಾಗ್ತದೆ ನೋಡಿ, ಒಂಥರ ಎಲ್ಲ ಆಗಿದೆ. ಯಾಕೆ ಅಂತ ಹೇಳಿದರೆ ಅದಕ್ಕೆ ಸುಸ್ತಾಗಿದೆ ಆಯಿತಾ. ಅದರಲ್ಲಿ ಬೇರು ಬಂದು ಸುತ್ತಿ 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 ಅದಕ್ಕೆ ಇನ್ನೂ ಜಾಗ ಇಲ್ಲ ಹೋಗಲಿಕ್ಕೆ. ಸೊ ಅದು ಆ ಥರ ಆಗಿದೆ ನೋಡಿ. ಓ, ಅಲ್ಲಿ ಕಾಣ್ತದೆ ಎಲ್ಲೋ ಕಲರಾಗಿ, ಅದು ಆ ಥರ ಒಂದು ಸುಸ್ತಾಗಿ ಬರುವಂಥದ್ದು. ಅದಕ್ಕೆ ಬೇರು ಹೋಗಲಿಕ್ಕೆ ಸ್ಥಳ ಇಲ್ಲ, ಇನ್ನೂ ನನ್ನಿಂದ ಆಗುದಿಲ್ಲ ಅಂತ ಆ ಒಂದು ಪರಿಸ್ಥಿತಿ ಬರುವಾಗ ಆ ಥರ ಆಗ್ತದೆ ನೋಡಿ, ಡೆಡ್ಡಾಗಿರ್ತದೆ ನೋಡಿ. ಓ, ಈ ಗಿಡ ಎಲ್ಲ ಕಾಣ್ತದ, ಈ ಥರ ಇರ್ತದೆ, ಕೋಲ್ ಕೋಲಾಗಿ ಬರ್ತದೆ. ಮತ್ತು ಓ, ಈ ಗಿಡ ಎಲ್ಲ ಓಕೆ, ಇದಕ್ಕೆ ಇನ್ನೂ ಸ್ಪೇಸ್ ಉಂಟು, ಅದು ಕಾಣುವಾಗಲೇ ಗೊತ್ತಾಗ್ತದೆ ನೋಡಿ. ಒಂದು ಇದಕ್ಕೂ ಅದಕ್ಕೂ ಇರುವ ವ್ಯತ್ಯಾಸ ಕಾಣ್ತದ, ಅದೊಂದು ಕರೆಕ್ಟಾಗಿ ಉಂಟು, ಅದಕ್ಕೆ ಏನು ಕೊಡಲಿಲ್ಲ, ಆಗುದಿಲ್ಲ, ಸುಸ್ತಾಗಿದೆ, ಆ ಥರ ಉಂಟು ನೋಡಿ. ಹಾಗಾಗಿ ಇದನ್ನೆಲ್ಲ 45 ಲೀಟರಲ್ಲಿ ಕನ್ವರ್ಟ್ ಮಾಡುವಂಥ ಟೈಮ್ ಬಂದಿದೆ ನನಗೆ. ಬಟ್ ನಾನು ಇವಾಗ ಸದ್ಯಕ್ಕೆ ಮಾಡೋದೇ ಇಲ್ಲ. ಯಾಕೆಂತ ಹೇಳಿದ್ರೆ ಒಂದನೇದಾಗಿ ನನಗೆ ಇಲ್ಲಿ ಸ್ಪೇಸ್ ಇಲ್ಲ ಇಡಲಿಕ್ಕೆ, ಮತ್ತೊಂದು ಅದೇ ನಾನು ಹೇಳಿದೆಲ್ಲ ಗಿಡದ ಮೇಂಟೆನೆನ್ಸ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ನನ್ನ ಪಾಟಲ್ಲಿದ್ದ ಗಿಡವನ್ನು ಹಾಗೇ ಇಟ್ಟಿದ್ದೇನೆ ನಾನು. ಅದೇ ನಾನು 45 ಲೀಟರಲ್ಲಿ ನಾನು ಅದನ್ನು ಕನ್ವರ್ಟ್ ಮಾಡಿದರೆ ಒಳ್ಳೆ ಇಳುವರಿ ಸಿಗುವಂತಹ ಗಿಡಗಳಿದೆಲ್ಲ ಸಹ. ನನಗೆ ಇದನ್ನು ಮಲ್ಲಿಗೆಯಲ್ಲೇ ನಾನು ಇದರಲ್ಲಿ ಮುಳುಗಿ ಹೋದರೆ ನನಗೆ ಒಳ್ಳೆ ಇನ್ಕಮನ್ನು ಪಡಿಬೋದು, ಖಂಡಿತವಾಗ್ಲೂ ಪಡಿಬೋದು ಆಯಿತಾ. ನಮ್ಮ ಕಿರಣ ಮೇಡಮಿನ ವೀಡಿಯೋ ಕಾಣ್ತಿದ್ದೀರಲ್ಲ, ಅವ್ರು ಹೇಳ್ತಾರಲ್ಲ ಅಷ್ಟಾಗಿದೆ ಇಷ್ಟಾಗಿದೆ ಮಲ್ಲಿಗೆ ಅಂತ, ಅದೇ ಥರ ನನಗೂ ಸಹ ಒಳ್ಳೆಯ ಒಂದು ಇನ್ಕಮನ್ನು ತೆಗೆಯುವಂಥ ಗಿಡಗಳಾಯ್ತು ಇದೆಲ್ಲ. ಯಾವುದು ಸಹ ಇದರಲ್ಲಿ ಬೇಡದ ಗಿಡ ಅಂತಿಲ್ಲ, ಒಳ್ಳೊಳ್ಳೆ ಗಿಡ ಇದು. ಸೊ ಏನು ಮಾಡೋದು, ನನಗೆ ನಮ್ಮದು ಚಿಕ್ಕ ಫ್ಯಾಮಿಲಿ ಅಲ್ವಾ, ಹಾಗಾಗಿ ಮಲ್ಲಿಗೆ ಕೊಯ್ಲಿಕ್ಕೆ ಕಟ್ಟಲಿಕ್ಕೆಲ್ಲ ಕಷ್ಟ ಆಗ್ತದೆ. ಮಕ್ಕಳು ಸಿಗುವುದಿಲ್ಲ. ಮಕ್ಕಳಿಗೆಲ್ಲ ಈಗ ಎಲ್ಲ ಗೊತ್ತಿದ್ದ ಹಾಗೆ ಬೇಗ 7 ಗಂಟೆಗೂ ಮನೆಯಿಂದ ಹೊರಡ್ತಾರೆ ಕಾಲೇಜಿಗೆ, ಅಂದರೆ ಸ್ಕೂಲಿಗೆ ಎಲ್ಲ ಸ್ಪೆಷಲ್ ಕ್ಲಾಸ್ ಅದು ಇದು ಅಂತ ಹೇಳಿ, ಮೊದಲಿನ ಥರ ಅಲ್ಲ. ಸೊ ಹಾಗಾಗಿ ನೋಡುವ ನೆಕ್ಸ್ಟ್ ಯಾವ ಥರ ಆಗ್ತದೆ. ನನ್ನ ಮಗ ಸ್ವಲ್ಪ ಸ್ವಲ್ಪ ದೊಡ್ಡದವನಾಗ್ತಾನಲ್ಲ, ಆವಾಗ ಅವನು ಹೆಲ್ಪ್ ಮಾಡ್ತಾನೆ ನೋಡು. ಇವಾಗಂತೂ ಹೆಲ್ಪ್ ಅಂತೂ ಸಿಗುವುದೇ ಇಲ್ಲ ನನಗೆ. ಸೊ ಹಾಗಾಗಿ ಅವರನ್ನೆಲ್ಲ ನಂಬುವುದಿಲ್ಲ ನಾನು. ನನಗಿಷ್ಟ ಆಗ್ತದೆ ಅಷ್ಟು ನೋಡಿ, ನಾನು ಕೊಯ್ಯುವುದು, ಕೆಳಗೆ ಹಾಕುವುದು, ನನ್ನ ಕೈಯಲ್ಲಿ ಹಿಡಿಯುವುದಿಲ್ಲ. ಇವಾಗ ಬೇರೆ ಯಾವುದು ಪಾತ್ರೆ ಸಹ ತಗೊಂಡು ಬರಲಿಲ್ಲ. ಏನೇ ಆಗಲಿ, ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಅಲ್ಲಿ ತನಕ ಬಾಯ್. ನೋಡಿ, ಅಲ್ಲಿ ಸೌಂಡ್ ಕೇಳ್ತಾ ಉಂಟು ನಿಮಗೆ? ನಮ್ಮ ಕ್ಲಬ್ಬೆಲ್ಲ ಹತ್ತಿರನೇ. ಇನ್ನು 7 ಗಂಟೆಗೂ ಅಲ್ಲಿಗೆ ಹೋಗಬೇಕು. ಮಕ್ಕಳ ಡ್ಯಾನ್ಸ್ ಎಲ್ಲ ಉಂಟು, ಅದನ್ನೆಲ್ಲ ನೋಡಬೇಕು. ಮತ್ತು ಸ್ವಲ್ಪ ಬೇಗ ಬರಬೇಕು ಅಂತಿದ್ದೇನೆ. ಸೊ ಹಾಗಿದ್ರೆ ಬಾಯ್.